ಹಾಯ್ ಫ್ರೆಂಡ್ಸ್, Appu ಅಡುಗೆ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್ವರಿ. ಇವತ್ತು ನಾನು ಒಂದು ಮೊಟ್ಟೆನಲ್ಲಿ ರೆಸಿಪಿ ಮಾಡ್ತಾಯಿದ್ದೀನಿ. ಅಂತಂದರೆ ಮೊಟ್ಟೆ ಸಾಂಬಾರನ್ನ ಯಾವ ರೀತಿ ಮಾಡೋದು ನಾನು ತೋರಿಸ್ತೀನಿ. ತುಂಬ ಈಸಿಯಾಗಿ ಬೇಗ ಬೇಗ ರೆಡಿ ಮಾಡಿಕೊಂಡು ಇದು ಒಂದು ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ, ಎಲ್ಲರಿಗೂ ಇರುತ್ತೆ. ಅದೇ ರೀತಿಯಾಗಿ ನೀವು ಕೂಡ ಮನೆ ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಏನೇನು ಬೇಕು? ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ಒಂದು ಹಿಡಿಯಷ್ಟು ತೆಂಗಿನಕಾಯಿಯನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಶುಂಠಿ, ಒಂದೇ ಒಂದು ಬೆಳ್ಳುಳ್ಳಿ, ಒಂದು ಚಕ್ಕೆ, ಒಂದು 3ರಿಂದ 4 ಲವಂಗ ಎಲ್ಲವನ್ನು ಹಾಕ್ಕೊತಾ ಇದ್ದೀನಿ ರುಬ್ಬಲಿಕ್ಕೆ. ಹಾಗೆ ಇದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಭಾಗ ರುಬ್ಬಕ್ಕೆ ಮತ್ತು ಇನ್ನು ಅರ್ಧ ಭಾಗ ಒಗ್ಗರಣೆ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೇ ಒಂದು ಟೊಮೊಟೊನ ನಾನು ಹಾಕೊಂಡು ಕಟ್ ಮಾಡಿ ಆ ಟೊಮೊಟೊನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನೆಲ್ಲವನ್ನು ನೀಟಾಗಿ ರುಬ್ಕೊಬಿಡೋಣ. ಈ ರೀತಿಯಾಗಿ ರುಬ್ಕೋಬೇಕು. ಇವಾಗ ನಾನು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಕಾದ ನಂತರ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಆ ಎಣ್ಣೆ ಹಾಕಿದ ನಂತರ ಅದಕ್ಕೆ ಎಣ್ಣೆ ಕಾಯ್ದಾದಮೇಲೆ ನಾನು ಹೆಚ್ಚಿಟ್ಕೊಂಡಿರುವಂಥ ಅರ್ಧ ಭಾಗದ ಈರುಳ್ಳಿಯನ್ನು, ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಆ ಈರುಳ್ಳಿನ ಸ್ವಲ್ಪ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈರುಳ್ಳಿನ ಎಣ್ಣೆ ಒಳಗಡೆ ಬೇಯಿಸ್ಕೋಬೇಕು. ತುಂಬ ರುಚಿಕರವಾದಂತಹ ಒಂದು ಸಾಂಬಾರಿದು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ಈರುಳ್ಳಿ ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ. ಇವಾಗ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲೆ ಏನಿದೆ ಆ ಮಸಾಲೆನ ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ನೋಡಿ, ರುಬ್ಬಿ ಇಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ಮೊದಲಿಗೆ ಅದ್ರ ಜೊತೆಗೆ ನೀರನ್ನು ಮಿಕ್ಸ್ ಮಾಡ್ಕೋಬಾರ್ದು. ಹಾಗಾಗಿ ಇದಕ್ಕೆ ರುಬ್ಬಿ ಇಟ್ಕೊಂಡಿರೋ ಮಸಾಲೆನ ನಾವು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಏನಕ್ಕೆ ಅಂತ ಅಂದರೆ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗೋವರೆಗೂ. ನೋಡಿ, ಕಲರ್ ಚೇಂಜ್ ಆಗುತ್ತೆ ಅದು. ನೋಡಿ, ನೀವು ನೋಡ್ತಾ ಇರ್ಬೋದು. ನೋಡೋದು ಅದು ಒಂಥರ ವೈಟ್ ಕಲರ್ ಇತ್ತು, ಇವಾಗ ಅದು ಬೇರೆ ಬಣ್ಣಕ್ಕೆ ಬಂದಿದೆ ಮಸಾಲೆ. ಇವಾಗ ಅದು ಚೆನ್ನಾಗಿ ಹಸಿ ವಾಸನೆ ಹೋಗಿದೆ. ಇವಾಗ ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಸಾಂಬಾರಿಗೆ ಅಂದರೆ ನಮಗೆ ಎಷ್ಟು ನೀರು ಬೇಕು ಅಷ್ಟನ್ನು ನಾವು ಇವಾಗ ಮಿಕ್ಸ್ ಮಾಡ್ಕೋಬೋದು. ನಾನು ಸರಿಸುಮಾರು ಒಂದು 4 ಜನಕ್ಕೆ ಆಗುವಷ್ಟು ಸಾಂಬಾರನ್ನ ನಾನು ಮಾಡ್ತಾಯಿದ್ದೀನಿ. ನೀವು ವೆಜ್ಜಿಗೆ ಬೇಕು ಅಂತಂದರೆ ನಾನು ತೋರಿಸಿರುವಂತಹ ಪದಾರ್ಥಗಳಲ್ಲಿ ನೀವು ಸ್ವಲ್ಪನ ಆಗಿ ಹಾಕ್ಬೋದು. ಇಲ್ಲ ಅಂದರೆ ನಾವು ಇಷ್ಟನ್ನೇ ಮಾಡ್ತೀನಿ ಅಂತಂದರೆ ನೀವು ಅಷ್ಟಕ್ಕೆ ಮಾಡ್ಕೊಬೋದು.
ಈ ರೀತಿಯಾಗಿ ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಘಮ್ ಅಂತ ವಾಸನೆ ಬರ್ತಿದೆ. ಇದಕ್ಕೆ ನಾನು ಸ್ವಲ್ಪ ಸಾಂಬಾರು ಹಾಕ್ಕೊತೀನಿ. ನಾನು ಒಂದು ಸ್ಪೂನ್ ಅಂದರೆ ಇದು ಜಾಸ್ತಿ ಖಾರ ಇಲ್ಲ, ಹಾಗಾಗಿ ನಾನು 2 ಸ್ಪೂನ್ ಹಾಕಿದ್ದೀನಿ. ಆ ಸಾಂಬಾರಿಗೆ ನೀರು ಬೇಕು ಅಷ್ಟನ್ನು ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನೀರನ್ನ ನಾನು ಹಾಕ್ಕೊಂಡು ಸ್ವಲ್ಪನೇ ಕಡಿಮೆ ಪ್ರಮಾಣದಲ್ಲಿ ಸಾಂಬಾರನ್ನ ನಾನು ಮಾಡ್ಕೊತಾ ಇದ್ದೀನಿ. ತುಂಬ ರುಚಿಕರವಾಗಿರುತ್ತೆ ನೋಡಿ. ಈ ರೀತಿಯಾಗಿ ಎಲ್ಲ ಮಾಡಿಕೊಂಡು ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನಾವು ನೀರು ಹಾಕ್ಕೋಬೋದು. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ, ಯಾಕೆಂದರೆ ಮಸಾಲೆ ಚೆನ್ನಾಗಿ ಕುದ್ದಿರೋದ್ರಿಂದ, ಹಸಿ ವಾಸನೆ ಹೋಗಿರೋದ್ರಿಂದ ಅದು ಸಾಂಬಾರು ಸ್ವಲ್ಪ ನೀರಿದ್ರೂ ಕೂಡ ಟೇಸ್ಟಿಯಾಗಿ ಇರುತ್ತೆ. ಅನ್ನಕ್ಕೆ ಬೇಕು ಅಂತಂದರೆ ನೀವು ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ, ಮುದ್ದೆಗೆ ಬೇಕು ಅಥವಾ ಚಪಾತಿಗೆ ಬೇಕು ಅಂತಂದರೆ ನೀವು ಕಡಿಮೆ ಹಾಕ್ಕೊಳ್ಳಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇವಾಗ ಹಾಕ್ತಾಯಿದ್ದೀನಿ. ಅದಕ್ಕೆ ಎಷ್ಟು ಬೇಕಷ್ಟು. ಇವಾಗ ಕುದೀತಾ ಇದೆ ಸಾಂಬಾರು. ಕುದಿಯೋದಕ್ಕೆ ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ಒಂದೊಂದೇ ಮೊಟ್ಟೆಗಳನ್ನು ಒಡೆದ್ಬಿಟ್ಟು ನಾವು ಒಳಗಡೆ ಬಿಡಬೇಕು. ನೋಡಿ, ಇವಾಗ ಸಾಂಬಾರು ರೆಡಿಯಾಗಿದೆ. ತುಂಬ ಹೊತ್ತು ಕುದಿಯೋದೇನು ಬೇಡ ಸಾಂಬಾರು, ಯಾಕೆಂದರೆ ನಾವು ಮಸಾಲೆನ ಚೆನ್ನಾಗಿ ಬೇಯಿಸಿರ್ತೀವಲ್ವ, ಎಣ್ಣೆ ಒಳಗಡೆ ಫ್ರೈ ಮಾಡ್ಕೊಂಡಿರ್ತೀವಿ, ಹಾಗಾಗಿ ಅದು ತುಂಬ ಹೊತ್ತು ಕುದಿಯೋದೇನು ಬೇಡ. ನೋಡಿ, ಒಂದೊಂದೇ ಮೊಟ್ಟೆಗಳನ್ನ ನಾನಿವಾಗ ಒಡೆದ್ಬಿಟ್ಟು ಬಿಡ್ತಾಯಿದ್ದೀನಿ. ನೋಡಿ, ನೀವು ಬೇಕಿದ್ರೆ ಒಡೆದ್ಬಿಟ್ಟು ಒಂದು ಬಟ್ಲಲ್ಲೋ ಅಥವಾ ಒಂದು ಲೋಟದೊಳಗಡೆನೋ ಹಾಕ್ಕೊಂಡು ನೀವು ಅದನ್ನು ಒಟ್ಟಿಗೆ ಹಾಕ್ಬೋದು. ನಾನು ಡೈರೆಕ್ಟಾಗಿ ಹಾಗೆ ಒಡೆದ್ಬಿಟ್ಟು ಹಾಕ್ತಾಯಿದ್ದೀನಿ. 4 ಮೊಟ್ಟೆಗಳನ್ನ ನಾನು ಒಡೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಹೆಚ್ಚಿಗೆ ಬೇಕು ಅಂತಂದರೆ ಹೆಚ್ಚಿಗೆ ಹಾಕೋಬಹುದು. ನೋಡಿ, ಒಂದೊಂದೇ ರೀತಿ. ಇದು ತುಂಬ ಸಾಂಬಾರು ತುಂಬ ಕುದೀತಿರುವಾಗ ಮೊಟ್ಟೆಗಳನ್ನ ಒಡೆದು ಹಾಕೋಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಸಾಂಬಾರು ಕುದಿಬೇಕಾದ್ರೆ ಮೊಟ್ಟೆನ ಒಳಗಡೆ ಒಡೆದ್ಬಿಟ್ರೆ ಅದು ಗಟ್ಟಿಯಾಗಿ ಇರಲ್ಲ, ಅಂದರೆ ಉಂಡೆ ಥರ ಬರಲ್ಲ. ಹಾಗಾಗಿ ಮೊಟ್ಟೆಗಳನ್ನ ಒಡೆಯುವಾಗ ನೀವು ಉರಿನ ಕಡಿಮೆ ಕೊಟ್ಕೋಬೇಕು, ಅಂದರೆ ಸ್ಟೌವ್ನ ಲೋ ಸ್ಲಿಮ್ಮಲ್ಲಿ ಇಟ್ಕೋಬೇಕು. ಕಡಿಮೆ ಪ್ರಮಾಣದ ಉರಿಯಲ್ಲಿ ಮೊಟ್ಟೆಗಳನ್ನು ಒಡೆದು ಬಿಡಬೇಕು. ಅತಿ ಹೆಚ್ಚಾಗಿ ಉರಿಯುವ ಅಥವಾ ಸಾಂಬಾರು ಕುದೀತಿರುವಾಗ ಮೊಟ್ಟೆಗಳನ್ನ ಒಡೆದು ಬಿಟ್ಟರೆ ಅದು ಮೊಟ್ಟೆ ಒಡೆದೋಗುತ್ತೆ. ಹಾಗಾಗಿ 4 ಮೊಟ್ಟೆಗಳನ್ನ ನಾನು ಒಡೆದು ಇಟ್ಟಿದ್ದೀನಿ. ಇವಾಗ ಸಾಂಬಾರು ರೆಡಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಕಲರ್ಫುಲ್ಲಾಗೂ ಇದೆ, ಹಾಗೆ ತುಂಬ ಟೇಸ್ಟಿಯಾಗೂ ಇದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.